ಆತ್ಮಲೋಕನ ಮಾಡ್ಕೊಳ್ಳಲ್ಲ, ಸ್ವಾಭಿಮಾನವಿಲ್ಲ, ಬೆಂಗಳೂರು ಬಗ್ಗೆ ಕಾಳಜಿ ಇಲ್ಲ, ಹೆಂಗಾರ ಬೆಂಗಳೂರು ಹಾಳ.
ಆಗಲ್ಲ ಇವ್ರ ಕೈಲಿ. ಮತ್ತೊಮ್ಮೆ ಮೋದಿ, ಮತ್ತೊಮ್ಮೆ ಮೋದಿ ಪ್ರಧಾನಮಂತ್ರಿ.
ಸಾಕಾಗ್ಬಿಟ್ಟಿದೆ. ಬೆಂಗಳೂರು ಇಡೀ ದೇಶದಲ್ಲಿ ಬೆಂಗಳೂರು ಹೋಗ್ತಾ ಇರೋ ಸ್ಪೀಡಲ್ಲಿ ಯಾವ ಸಿಟಿನೂ ಹೋಗ್ತಾ ಇಲ್ಲ. ಇಲ್ಲಿ ಬರ್ತಾ ಇರೋ ಆದಾಯನ ಸ್ವಲ್ಪ ಮಟ್ಟಕ್ಕನ ಬೆಂಗಳೂರು ಅಭಿವೃದ್ಧಿಗೆ ಬಳಸಬೇಕು. ಯಾವುದು ಬಳಸದೆ ಒಂದು ವರ್ಷದಿಂದ ಇಡೀ 198 ವಾರ್ಡು, 820 ಸ್ಕ್ವೇರ್ ಕಿಲೋಮೀಟರ್ ಇದೆ ಬೆಂಗಳೂರು. ಎಲ್ಲೂ ಡೆವಲಪ್ಮೆಂಟ್ ನಡೀದೆ, ಕುಂಠಿತವಾಗಿದೆ. ಇದನ್ನು ನೋಡಿ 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 ನಮ್ಮ ಮುಖಂಡರು ಇವತ್ತು ಭಾರಿ ದೊಡ್ಡ ಪ್ರತಿಭಟನೆ ಕರೆದಿದ್ರು. ನಾವೆಲ್ಲ ಮಾಜಿ ಕಾರ್ಪೊರೇಟರ್ಗಳು, ಮಾಜಿ MLAಗಳು, ಇವಾಗಿರೋ ಹಾಲಿ MLAಗಳು ಎಲ್ಲರೂ ಇವತ್ತು ಇದರಲ್ಲಿ ಭಾಗವಹಿಸಿ ಬೆಂಗಳೂರಿನ ನಾಗರಿಕರು ಸ್ವಂತವಾಗಿ ಬಂದವ್ರೆ, ಕಾರ್ಯಕರ್ತರು ಬಿಟ್ಟು ಸಿಟಿಸನ್ಸೇ ಸ್ವಂತವಾಗಿ ಬಂದವ್ರು. ನೀವು ನೋಡಿದ್ರೆ ಎಲ್ಲರಿಗೂ ಗೊತ್ತಾಗಿದೆ ಏನೂ ನಡೀತಾ ಇಲ್ಲ ಬೆಂಗಳೂರಲ್ಲಂದು. ಇವತ್ತು ಒಮ್ಮತದಿಂದ ಎಲ್ಲರೂ ಬಂದು ಪ್ರತಿಭಟನೆ ಮಾಡಿ ಒಂದು ಕಿವಿ ನಿಂತವ್ರೆ ಸರ್ಕಾರಕ್ಕೆ. ಇದನ್ನು ನೋಡಿ ಸರ್ಕಾರ ಮುಂದೆ ಎಚ್ಚರಿಕೆಯಾಗಿ ಕೆಲಸ ಮಾಡಲಿ ಎಂದು ಈ ಪ್ರತಿಭಟನೆ ಹಮ್ಮಿಕೊಂಡು ಇದನ್ನ ಯಶಸ್ವಿಯಾಗಿ.
ಖಂಡಿತವಾಗಿ ಒಂದು ವರ್ಷದಿಂದ ಒಂದೇ ಒಂದು ವರ್ಕ್ ಆರ್ಡರ್ ಕೊಟ್ಟಿಲ್ಲ, ಒಂದು ಹೊಸ ಕೆಲಸ ಬೆಂಗಳೂರು ಆರಂಭ ಆಗಿಲ್ಲ. ನೀವೇ ನೋಡ್ತಾ ಇದ್ದೀರಾ, ಎಲ್ಲಿ ನೋಡಿದ್ರು ಹಳ್ಳಿಗಳು. ಇನ್ನು ಮುಂದೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ, ಒಂದು ರಾಜಕಾಲುವೆ ಕೂಡ ಕ್ಲೀನ್ ಆಗಿಲ್ಲ. ನೋಡಬೇಕು ಎಷ್ಟು ಸಾವು ನೋವಾಗುತ್ತೆ ಈ ಸರ್ಕಾರದಿಂದ ಅಂತೇಳಿ. ಏನು ಕೆಲಸ ಆಗ್ತದೆ ಹೇಳಿ ಬೆಂಗಳೂರಲ್ಲಿ? DK Shivakumar brand Bengaluru ಅಂತ ಹೇಳ್ತಾರೆ. ಒಂದು ವರ್ಷ ಆಯಿತು ಅವರು ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಆಗಿ. ಒಂದೇ ಒಂದು ಯಾವುದೋ ಹೊಸ ಕೆಲಸಕ್ಕೆ ಪೂಜೆ ಮಾಡಿದ್ರೆ ಕೇಳಿ, ಯಾವ ಕೆಲಸನೂ ಆಗಿಲ್ಲ. ಕುಡಿಯೋ ನೀರಿಗೆ ಜನ ರಸ್ತೆ ರಸ್ತೆ ಅಲ್ದ್ರು, ಏನು ಕುಡಿಯೋ ನೀರು ವ್ಯವಸ್ಥೆ ಮಾಡಿದ್ರೆ ಏನೂ ಮಾಡಲಿಲ್ಲ. ಬಿಸಿಲುಗಾಲದಲ್ಲಿ ಕುಡಿಯೋ ವ್ಯವಸ್ಥೆ ಮಾಡಲಿಲ್ಲ, ಮಳೆಗಾಲ ಬರ್ತೈತೆ, ನೀರು ಹೋಗಿ ವ್ಯವಸ್ಥೆ ಇಲ್ಲ. ಈ ರೀತಿಯಾಗಿ ಬೆಂಗಳೂರು ಹೆಸರು ಹಾಳು ಮಾಡ್ತಾಯಿದ್ದಾರೆ. ಅದ್ರ ವಿರುದ್ಧವಾಗಿ ಪಕ್ಷದ ಮುಖಂಡರು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ನಾವೆಲ್ಲರೂ ಸಹ ಎಲ್ಲ ಕಾರ್ಪೊರೇಟರ್ಗಳು, ಕಾರ್ಯಕರ್ತರು ಮತ್ತು ವಾಲಂಟಿಯರಾಗಿ ಪಬ್ಲಿಕ್ ಸಹ ಬಂದಿದ್ದಾರೆ. ಸರ್ಕಾರದ ವಿರುದ್ಧ ಈಗ ಅವರು ಬೆಂಗಳೂರು ಹೆಸರು ಉಳಿಸ್ಬೇಕು ಅಂತೇಳಿ ಸರ್ಕಾರ ವಿರುದ್ಧ ಹೋರಾಟ ಮಾಡ್ತಾಯಿದ್ದೇವೆ.